ನಾನು ಚನ್ನಪಟ್ಟಣಕ್ಕೆ ಹೋಗ್ಬೇಕು ಬರ್ರಿ.
ಸರ್, ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಅವರು ನಿನ್ನೆ ಮಾತಾಡಿದ್ದಾರೆ. ನಂದಗೋಡ್ ನಂದಗೋಡ್ನಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇದು.
ಕುಮಾರಸ್ವಾಮಿ ಅವರು ಬಹಳ, ಅವರು ಮಾಜಿ ಮುಖ್ಯಮಂತ್ರಿಗಳು, ಬಹಳ ಹಿರಿಯರು. ಅವ್ರು ಹೇಳಿದ್ದ ಮಾತುಗಳು ಏನಿದ್ದಾವೆ ಅದನ್ನ ನಿಮ್ಮ ಪರಿಶೀಲನೆಗೆ, ನಿಮ್ಮ ತಿಳುವಳಿಕೆಗೆ ಬಿಡ್ತೀನಿ.
ಅಲ್ಲ, ಮರ ತಗೊಂಡೋಗಿ ಮರ ತಗೊಂಡೋಗಿ ಮರ ತಗೊಂಡೋಗಿ ಇಟ್ಟು
ಸರ್, ಇಲ್ಲ ಇಲ್ಲ ಸರ್, ಗಂಭೀರವಾದ ಆರೋಪ ಏನಂದ್ರೆ ಮರಗಳನ್ನ ತಂದು ಅಲ್ಲಿಟ್ಟಿದ್ರು ಅಂತ ಆರೋಪ ಮಾಡಿದ್ದಾರೆ ಅವ್ರ ಮಾಜಿ ಸಿ ಎಂ.
ಅವ್ರೇನಾರ ಸಿ ಎಂ ಇದ್ರಾಗ ಮಾಡಿಸ್ತಾ ಇದ್ರೇನೋ, ಬೇರೆಯವರು ಮುಖ್ಯಮಂತ್ರಿಗಳು ಯಾರೇ ಆಗಲಿ ಆ ಮಟ್ಟಕ್ಕೆ ಇಳಿದು ಆ ರೀತಿ ನಡ್ಕೊಳ್ತಾರೆ ಅಂತ ಹೇಳಿ ನಾವ್ಯಾರು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬಹಳ ಬಾಲಿಶವಾದಂತಹ ಅಭಿಪ್ರಾಯ ಅವರು ವ್ಯಕ್ತಪಡಿಸಿದ್ದಾರೆ.
ಏನ್ ಪ್ರತಾಪ್ ಸಿಂಹನ ಪರವಾಗಿ ಮಾತಾಡ್ಬೇಕು ಅನ್ನೋ ಕಾರಣಕ್ಕೆ ಮಾತಾಡ್ರ ಏನ್ ಕತೆ ಸರ್?
ಅದು ಅವ್ರಿಗೆ ಸೇರಿದಂಥದ್ದು. ಅವ್ರು ಯಾರು ಪರ ಮಾತಾಡ್ತಾರೋ, ಯಾರ ವಿರುದ್ಧ ಮಾತಾಡ್ತಾರೋ. ಈಗ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅಲ್ಲ ರೀ, ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿ, ಇದೇ ರೇವಣ್ಣ ಯಾರ್ಯಾರನ್ನ ಹೆಂಗೆ ಹೆಂಗೆ ಯಾವ್ಯಾವ ಸಂದರ್ಭದಲ್ಲಿ ಟೀಕೆ ಮಾಡಿದಾರೆ, ಆ ಟೀಕೆಗಳೆಲ್ಲ ನಿಮ್ಮ ಯೂಟ್ಯೂಬಲ್ಲೇ ಸಿಗ್ತವೆ, ನೋಡ್ಕೊಂಡ್ರು.
ಅವ್ರನ್ನ ಈ ಕಡೆ ಕರೆದು ಬಿಡಿ.
ನಾನು ನಾನು ಚನ್ನಪಟ್ಟಣಕ್ಕೆ ಹೋಗ್ಬೇಕು ಬರ್ರಿ.
ಸರ್, ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಕುಮಾರಸ್ವಾಮಿ ಅವರು ನಿನ್ನೆ ಮಾತಾಡಿದ್ದಾರೆ. ನಂದಗೋಡ್ ನಂದಗೋಡ್ನಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇದು.
ಕುಮಾರಸ್ವಾಮಿ ಅವರು ಬಹಳ, ಅವರು
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಮಾಜಿ ಮುಖ್ಯಮಂತ್ರಿಗಳು, ಬಹಳ ಹಿರಿಯರು. ಅವ್ರು ಹೇಳಿದ್ದ ಮಾತುಗಳು ಏನಿದ್ದಾವೆ ಅದನ್ನ ನಿಮ್ಮ ಪರಿಶೀಲನೆಗೆ, ನಿಮ್ಮ ತಿಳುವಳಿಕೆಗೆ ಬಿಡ್ತೀನಿ.
ಅಲ್ಲ, ಮರ ತಗೊಂಡೋಗಿ ಮರ ತಗೊಂಡೋಗಿ ಮರ ತಗೊಂಡೋಗಿ ಇಟ್ಟು
ಸರ್, ಇಲ್ಲ ಇಲ್ಲ ಸರ್, ಗಂಭೀರವಾದ ಆರೋಪ ಏನಂದ್ರೆ ಮರಗಳನ್ನ ತಂದು ಅಲ್ಲಿಟ್ಟಿದ್ರು ಅಂತ ಆರೋಪ ಮಾಡಿದ್ದಾರೆ ಅವ್ರ ಮಾಜಿ ಸಿ ಎಂ.
ಅವ್ರೇನಾರ ಸಿ ಎಂ ಇದ್ರಾಗ ಮಾಡಿಸ್ತಾ ಇದ್ರೇನೋ, ಬೇರೆಯವರು ಮುಖ್ಯಮಂತ್ರಿಗಳು ಯಾರೇ ಆಗಲಿ ಆ ಮಟ್ಟಕ್ಕೆ ಇಳಿದು ಆ ರೀತಿ ನಡ್ಕೊಳ್ತಾರೆ ಅಂತ ಹೇಳಿ ನಾವ್ಯಾರು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬಹಳ ಬಾಲಿಶವಾದಂತಹ ಅಭಿಪ್ರಾಯ ಅವರು ವ್ಯಕ್ತಪಡಿಸಿದ್ದಾರೆ.
ಏನ್ ಪ್ರತಾಪ್ ಸಿಂಹನ ಪರವಾಗಿ ಮಾತಾಡ್ಬೇಕು ಅನ್ನೋ ಕಾರಣಕ್ಕೆ ಮಾತಾಡ್ರ ಏನ್ ಕತೆ ಸರ್?
ಅದು ಅವ್ರಿಗೆ ಸೇರಿದಂಥದ್ದು. ಅವ್ರು ಯಾರು ಪರ ಮಾತಾಡ್ತಾರೋ, ಯಾರ ವಿರುದ್ಧ ಮಾತಾಡ್ತಾರೋ. ಈಗ ನಿಮ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅಲ್ಲ ರೀ, ಇದೇ ದೇವೇಗೌಡರು, ಇದೇ ಕುಮಾರಸ್ವಾಮಿ, ಇದೇ ರೇವಣ್ಣ ಯಾರ್ಯಾರನ್ನ ಹೆಂಗೆ ಹೆಂಗೆ ಯಾವ್ಯಾವ ಸಂದರ್ಭದಲ್ಲಿ ಟೀಕೆ ಮಾಡಿದಾರೆ, ಆ ಟೀಕೆಗಳೆಲ್ಲ ನಿಮ್ಮ ಯೂಟ್ಯೂಬಲ್ಲೇ ಸಿಗ್ತವೆ, ನೋಡ್ಕೊಂಡ್ರು.
ಅವ್ರನ್ನ ಈ ಕಡೆ ಕರೆದು ಬಿಡಿ. ರಾಂಗ್ ಆಗುತ್ತೆ.